ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದೆ, ಎಲ್ಲ ಒಂದು ದೊಡ್ಡ ದೊಡ್ಡ ಸತ್ಯಗಳು ಕೂಡ ರಿವೀಲ್ ಆಗ್ತದೆ. ಆ ಕಡೆ ಕಾವೇರಿ ಮುಖವಾಡ, ಈ ಕಡೆ ವೈಷ್ಣವ್ ಕೀರ್ತಿ ಲವ್ ಸ್ಟೋರಿ. ಅಬ್ಬಬ್ಬ ಏನಾಗ್ತದೆ, ಈ ಕಡೆ ವೈಷ್ಣವ್ಗೆ ಅಮ್ಮನ ಮುಖವಾಡ ರಿವೀಲ್ ಆಗ್ಬಿಡ್ತಾ ಏನಾಯ್ತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ವೈಷ್ಣವ ನೀನೇ ನನ್ನ ಮನೆ ಮಹಾಲಕ್ಷ್ಮಿ ಅಂತ ಹೇಳಿದ್ದು, ನಂತರ ಲಕ್ಷ್ಮಿ ಅವ್ರಿಗೆ ನೀವೇ ನನ್ನ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ದು. ಈ ಕಡೆ ಲಕ್ಷ್ಮಿ ಬಂದು I love you ಹೇಳಿದ್ದು, ಜೊತೆಗೆ ನೀನಿಲ್ಲ ಅಂದರೆ ಸತ್ತೋಗ್ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ, ನನ್ನ ಜೀವನದಲ್ಲಿ ಮಹಾಲಕ್ಷ್ಮಿ ಇದ್ದಾಳೆ ಅಂತ ಹೇಳಿದ್ದು. ಇಲ್ಲಿ ವೈಷ್ಣವ ಲಕ್ಷ್ಮಿ ಪರ ಬ್ಯಾಟಿಂಗ್ ಮಾಡಿದ್ದು, ಎಲ್ವನ ಕೂಡ ಕೀರ್ತಿ ನೆನ್ಸ್ಕೊಂಡಿದ್ದ. ಈ ಕಡೆ ಹುಚ್ಚಿ ಥರ ಡಾನ್ಸ್ ಮಾಡ್ತಿದ್ದಾಳೆ ಮಾಡ್ತಿದ್ದಾಳೆ, ಕಾಲಲ್ಲಿರೋ ಗೆಜ್ಜೆ ಕಿತ್ತೋಗ್ತದೆ, ಆದರೂ ಕೂಡ ಪ್ರಜ್ಞಾಹೀನ ಸ್ಥಿತಿಲಿ ಪ್ರಜ್ಞೆ ಇಲ್ದಾಗೆ ಡಾನ್ಸ್ ಮಾಡ್ತಿದ್ದಾಳೆ. ಮಾಡ್ತಾ ಮಾಡ್ತಾ ಇನ್ನೇನೋ ಬೀಳಬೇಕು, ಬಿದ್ದುಬಿಡ್ತಾಳೆ ಅಂತ ಅಷ್ಟರಲ್ಲಿ ವೈಷ್ಣವ್ ಹೋಗಿದೆ ಸ್ಟೇಜ್ ಮೇಲೆ ಕೀರ್ತಿ ಅಂತ ಇಟ್ಕೊಂಡ್ಬಿಡ್ತಾನೆ. ತಕ್ಷಣ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾನೆ. ಏನು ಮಾಡ್ಕೋತಿದ್ಯಾ ಕೀರ್ತಿ, ನಿನ್ಗೆ ಹೆಚ್ಚು ಕಡಿಮೆ ಆಗಿದ್ರೆ ನಾನು ಬದುಕ್ತೀನಿ ಅಂತ ಅನ್ಕೊಂಡಿದ್ಯಾ, ನಿನಗೆ ಗೊತ್ತಿಲ್ವಾ ನಿನಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನನ್ನಿಂದ ಸಹಿಸೋಕ್ಕಾಗಲ್ಲ ಅಂತ ಅಂತ ಹೇಳ್ತಿದ್ದಾಗೆ ಕೀರ್ತಿ ವೈಷ್ಣವ್ನ ಖುಷಿಯಿಂದ ನೋಡ್ತಿದ್ರೆ ಈ ಕಡೆ ಲಕ್ಷ್ಮಿ ಶಾಕ್ ಆಗಿದ್ದಾಳೆ. ಜೊತೆಗೆ ಏನು ಮಾಡ್ತಿದ್ದಿ, ಎಷ್ಟು ಬಾರಿ ನೀನು ಬುದ್ಧಿ ಹೇಳುದು, ಈ ಒಂದನ್ನ ಇನ್ನೊಂದಕ್ಕೆ ಮಿಕ್ಸ್ ಮಾಡಬೇಡ ಅಂತ, ಕಾಲಲ್ಲಿ ಗೆಜ್ಜೆ ಕಿತ್ತೋಗಿದೆ ಆದರೂ ಕೂಡ ಡ್ಯಾನ್ಸ್ ಮಾಡ್ತಿದ್ಯಲ್ಲ, ಇದೇ ರೀತಿ ಮಾಡಿ ಬಿದ್ದಿದ್ರೆ ಖಂಡಿತ ನೀನು ಮತ್ತೊಮ್ಮೆ ಡ್ಯಾನ್ಸ್ ಮಾಡ್ಲಿಕ್ಕೆ ಆಗ್ತಿತ್ತ, ಯಾಕೆ ಅರ್ಥ ಮಾಡ್ಕೋತಿಲ್ಲ ನೀನು ಅಂತ ಹೇಳಿದ್ದು. ತಕ್ಷಣ ಈ ಕಡೆ I love you Vaishu ಅಂತ ಹೇಳಿದ ತಕ್ಷಣ ಕುಸ್ತೋಗ್ಬಿಡ್ತಾಳೆ ಲಕ್ಷ್ಮಿ. ತಕ್ಷಣ ವೈಷ್ಣವ್ಗೆ ಎಚ್ಚರ ಆಗದೆ ಏನು ಮಾಡ್ಕೊಂಡೆ ನಾನು ಅನ್ಕೊಂಡಿದ್ದೆ, ಕೀರ್ತಿನ ದಬ್ಬಿದೆ. ಈ ಕಡೆ ಲಕ್ಷ್ಮಿ ಕಡೆ ನೋಡ್ತಿದ್ದಾನೆ, ಅದು ಡ್ಯಾನ್ಸು ಗೆಜ್ಜೆ ಬಿದೋಗ್ತಿದ್ಲು ಅಂತ ಹೇಳ್ತಿದ್ದಾರೆ. ಈ ಕಡೆ ಮನೇಲೆಲ್ಲರೂ ಕೂಡ ಇನ್ನೂ ಏನು ಲಕ್ಷ್ಮಿ ಮತ್ತೆ ವೈಷ್ಣವ್ ಬರಲೇ ಇಲ್ವಲ್ಲ ಅಂತ ಅನ್ಕೋತಿದ್ದಾರೆ. ಅವರು ಹೋಗಿರೋದು ವರ್ಕ್ಶಾಪ್ಗಲ್ವಾ, ಅಷ್ಟು ಸುಲಭವಾಗಿ ಬೇಗ ಬರೋಕ್ಕಾಗುತ್ತೆ, ಎಷ್ಟು ವೆರೈಟಿ ಆಫ್ ಡ್ಯಾನ್ಸಸ್ ಇರುತ್ತೆ ಅಂತ ಗಂಗಕ್ಕ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಕೀರ್ತಿ ಕೂಡ ಸ್ಟೇಜ್ ಮೇಲೆ ಎಲ್ಲವನ್ನ ಕೂಡ ಎತ್ಕೊಂಡಿದ್ದೆ ಗೆಜ್ಜೆ ಬಿ ಪೀಸ್ಗಳನ್ನ. ವೈಷ್ಣವ್ ಮನಸ್ಸಲ್ಲಿ ಇನ್ನೂ ಕೂಡ ನಾನಿದ್ದೀನಿ, ಇಲ್ಲೂ ಕೂಡ ಅವನು ನನ್ನೇ ಪ್ರೀತಿ ಮಾಡ್ತಿರೋದು, ಎಲ್ಲವೂ ಕೂಡ ನಾಟಕ ಅವ್ನು ಮಾಡ್ತಿರೋದು, ನನ್ಗೆ ಎಷ್ಟು ಖುಷಿ ಆಗ್ತದೆ ಅಂತ ಖುಷಿ ಪಡ್ತಿದ್ದಾಳೆ. ನಂತರ ವೈಷ್ಣವ್ ಲಕ್ಷ್ಮಿ ಬರ್ತಿದ್ದಾಗೆ ಬಂದ್ರ ನಿಮಗೋಸ್ಕರನೇ ಕಾಯ್ತಿದ್ವಿ, ಹೇಗಿತ್ತು ಅಂದಿದ್ದಕ್ಕೆ ಚೆನ್ನಾಗಿತ್ತು ಅಂತ ಹೇಳ್ತಾಳೆ ಲಕ್ಷ್ಮಿ. ನನಗೆ ಸ್ಟ್ರೈನ್ ಆಗಿದೆ, ನಾನು ಹೋಗಿ ರೆಸ್ಟ್ ಮಾಡ್ತೀನಿ ಅಂತ ವೈಷ್ಣವ್ ಹೋಗ್ಬಿಡ್ತಾನೆ. ಮುಖ ನೋಡಿದ್ರೆ ಗೊತ್ತಾಗುತ್ತೆ ಕೆಂಪೇರಿದೆ ಅಂತ ಗಂಗಕ್ಕ ರೇಗಿಸ್ತಾ ಇದ್ರೆ ಈ ಕಡೆ ಲಕ್ಷ್ಮಿ ಕೂಡ ಹೋಗ್ಬಿಡ್ತಾಳೆ. ಯಾಕೋ ಏನೋ ಸಮಥಿಂಗ್ ಫಿಶಿ ಸಮಥಿಂಗ್ ಏನೋ ಮಿಸ್ ಹೊಡಿತಿದೆ ಅಂತ ಸುಪ್ರೀತಾ ಅವ್ರಿಗೆ ಅನ್ಸಿದ್ರೆ ಕಾವೇರಿ ಅವ್ರಿಗೆ ಗೊತ್ತಾಗುತ್ತೆ. ಮನೆಯವ್ರು ಅನ್ಕೊಂಡಾಗೆ ಅವರು ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋದ್ರು, ನಾನು ಅನ್ಕೊಂಡಾಗೆ ಅದು ಹಾಳು ಕೂಡ ಆಯಿತು ಅಂತ, ಇಲ್ಲ ಏನೋ ಆಗಿದೆ ಅಲ್ಲಿ ಏನೋ ನಡ್ತಿದೆ ಅಂತ ಅನ್ಕೋತಿದ್ದಾರೆ ಸುಪ್ರೀತಾ ಅವರು. ನಂತರ ವೈಷ್ಣವ್ ಕನ್ನಡದ ಮುಂದೆ ಮುಖ ತೊಳ್ಕೊಂಡು ಏನು ಮಾಡಿದೆ ನಾನು ಅವತ್ತು ಲಕ್ಷ್ಮಿ ಅವ್ರಿಗೆ ಮಾತು ಕೊಟ್ಟಿದ್ದೆ, ನಾನು ಎಷ್ಟು ಗಟ್ಟಿಯಾಗಿ ಮಾತು ಕೊಟ್ಟಿದ್ದೆ, ಅದ್ರ ಪ್ರಕಾರ ನಾನು ನಡ್ಕೋತಿದ್ದೆ, ನಾ ಕಣ್ಣನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕ್ಕಾಗ್ತಿಲ್ಲ ನನ್ನಿಂದ ಅಂತ ಅನ್ಕೊಂಡಿದ್ದೆ. ಈ ಕಡೆ ಕೀರ್ತಿ ಜೊತೆ ಅವನು ಆಡಿದ ಮಾತುಗಳು ಎಲ್ಲವನ್ನ ಕೂಡ ನೆನಪು ಮಾಡಿಕೊಂಡು ಡಿಸ್ಟರ್ಬ್ ಆಗ್ತಿದ್ದಾನೆ. ಅವರಲ್ಲಿ ಮನಸ್ಸಲ್ಲಿ ಸಾವಿರ ಪ್ರಶ್ನೆಗಳು ಕಾಡ್ತಿದೆ, ಆದರೆ ಯಾವುದಕ್ಕೂ ಕೂಡ ನನ್ನಿಂದ ಉತ್ತರ ಇಲ್ಲ. ಕಣ್ಣಿಟ್ಟು ಕಣ್ಣಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕೆ ಆಗಲ್ವಲ್ಲ ನನಗೆ ಅವ್ರಿಗೆ ಉತ್ತರ ಕೊಡೋದಕ್ಕೆ. ನಾನವತ್ತು ಮಾತು ಕೊಟ್ಟಿದ್ದೆ, ಹೊಸದಾಗಿ ಜೀವನ ಶುರು ಮಾಡಬೇಕು, ನನಗೆ ಜೊತೆ ನನ್ಗೆ ಜೊತೆ ಆಗ್ತೀರಾ ಅಂತ ಹೇಳಿದೆ. ಆದ್ರೆ ಅವ್ರು ಕೂಡ ಒಪ್ಕೊಂಡು ನನ್ನ ಮೇಲೆ ನಂಬಿಕೆ ಇಟ್ಟು ಮದ್ವೆ ಆಗಿದ್ರು. ಈಗ ಅವರು ಜೀವನ ಮಾಡೋಕೆ ಶುರು ಆಗ್ ಮಾಡಿದ್ದಾರೆ. ಆದ್ರೆ ನನ್ನಿಂದಾನೇ ಆಗ್ತಿಲ್ಲ. ಏನೋ ಒಂದು ಹೊಸದಾಗಿ ಶುರು ಆಗುತ್ತೆ ಖುಷಿ ಅಂತ ಅನ್ಕೊಂಡ್ರೆ ಹಾಗೆ ಮತ್ತಿನ್ನೇನೋ ಆಗ್ಬಿಡತ್ತೆ. ಇಲ್ಲ, ಇದ್ ಎಲ್ವನ ಕೂಡ ನಾನು ಸರಿ ಮಾಡ್ಬೇಕು ಅಂದ್ರೆ ನಾನು ಕಣ್ಣಲ್ಲಿ ಕಣ್ಣಿಟ್ಟು ಎಲ್ಲಾನು ಕೂಡ ಹೇಳ್ಬಿಡ್ಬೇಕು ಲಕ್ಷ್ಮಿ ಅವ್ರಿಗೆ. ಆಗ ಮಾತ್ರ ಎಲ್ವೂ ಕೂಡ ಸಾಧ್ಯ ಆಗತ್ತೆ ಅಂತ ಅನ್ಕೊಂಡಿದ್ದೆ. ವೈಷ್ಣವ್ ಡಿಸೈಡ್ ಮಾಡ್ಕೋತಾನೆ. ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಿ ಕೂಡ ಯಾಕೆ ನಾನು ನಿಮ್ಮ ಹೆಂಡತಿ ಎಲ್ವನ ಕೂಡ ನನ್ನ ಹತ್ರ ಹೇಳ್ಕೊಳ್ಳಿ, ಯಾಕೆ ಮುಚ್ಚಿಡ್ತಿದ್ರ ಅಂತ ಮನ್ಸಲ್ಲೇ ಅನ್ಕೋತಿದ್ದಾಗ ಈ ಕಡೆ ಓಪನ್ ಮಾಡಿದ ತಕ್ಷಣ ಲಕ್ಷ್ಮಿನ ನೋಡಿದೆ. ನನ್ಗೆ ಅರ್ಥ ಆಗತ್ತೆ, ನಿಮ್ಮಲ್ಲಿ ತುಂಬಾ ಪ್ರಶ್ನೆಗಳು ಕಾಡ್ತಿದೆ, ಆದ್ರೆ ಯಾವ್ದಕ್ಕೂ ಕೂಡ ನನ್ನ ಹತ್ರ ಉತ್ತರ ಇಲ್ಲ ಅಂತಂದ್ರೆ ಲಕ್ಷ್ಮಿ ಮಾತನಾಡೋಕೆ ಮುಂದಾಗ್ತಿದ್ದಾಗೆ ಗಂಗಕ್ಕ ಸುಪ್ರೀತಾ ಬರ್ತಾರೆ. ತಕ್ಷಣ ಈ ಕಡೆ ವೈಷ್ಣವ್ ಏನು ಮಾತಾಡದೆ ಹೋಗ್ಬಿಡ್ತಾನೆ. ಈ ಕಡೆ ಲಕ್ಷ್ಮಿ ಕೂಡ ಹೋಗ್ತಾಳೆ. ಏನೋ ಆಗಿದೆ ಇಲ್ಲಿ, ಏನು ಅಂತ ತಿಳ್ಕೊಬೇಕು ಅಂತ ಅಂತಂದ್ರ ಆ ಕೀರ್ತಿ ಅವ್ರು ಏನಾದ್ರೂ ಬಂದ್ಕಿಂದ್ರ ಅಂತ ಗಂಗಕ್ಕ ಹೇಳ್ತಿದ್ದಾರೆ. ಏನಾಗಿದೆ ಅಂತ ಗೊತ್ತಿಲ್ಲ. ಇಬ್ರು ಕೂಡ ಒಟ್ಟಿಗೆ ಹೋಗಿದಾರಲ್ವಾ, ಸ್ಪೇಸ್ ಸಿಗುತ್ತೆ, ಇಬ್ರು ಕೂಡ ಒಟ್ಟಿಗೆ ಮಾತಾಡ್ಕೊಂಡ ಮಾತಾಡ್ಕೊಂಡೆ ನಿರ್ಧಾರ ಮಾಡ್ತಾರೆ ಅಂತ ಸುಪ್ರೀತ್ ಅವರು ಬಗೆಹರಿಸ್ಕೋತಾರೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ವೈಷ್ಣವ್ ಹೋಗ್ತಿದ್ದಾಗೆ ಲಕ್ಷ್ಮಿ ಕೂಡ ಹಿಂದೆನೆ ಹೋಗ್ತಾಳೆ. ತಕ್ಷಣ ವೈಷ್ಣವ್ ಬಾಗ್ಲು ಹಾಕೊಂಡ್ ಬಿಡ್ತಾನೆ. ಲಕ್ಷ್ಮಿ ಹೊರಗಡೆನೆ ನಿಂತ್ಕೊಂಡು ನೋಡ್ತಿದ್ದಾಳೆ. ಈ ಕಡೆ ವೈಷ್ಣವ್ ಕೀರ್ತಿ ಗಿಫ್ಟ್ಸ್ ಎಲ್ಲಾನು ಕೂಡ ಅರ್ಧ ಹಾಕಿದ್ದು ಎಲ್ಲವನ್ನ ಕೂಡ ಜೋಪಾನವಾಗಿ ಇಟ್ಕೊಂಡಿರ್ತಾರೆ. ಅದನ್ನ ಒಂದು ಬಾಕ್ಸ್ ಹಾಕೊಂಡಿದ್ದ. ಅವತ್ತು ಕೀರ್ತಿ ಏನ್ ಅನ್ಕೊಂಡಿದ್ಯಾ, ನನ್ಗೋಸ್ಕರ ಸಾಯಕ್ ಹೋಗ್ತಿದ್ಯಾ, ನಿನ್ನಂತವನ್ನ ನನ್ ಮದ್ವೆ ಆಗ್ದಿರೋದೆ ಒಳ್ಳೆ ಡೆಸಿಷನ್ ತಗೊಂಡಿದ್ದೀನಿ ಅಂತ ಹೇಳಿದ್ದು. ಆದ್ರೆ ಇವತ್ತು ಈ ರೀತಿ ನಾಟ್ಕೋತಿದ್ದಾಳೆ. ಅವಳು ನೋಡ್ತಿದ್ರೆ ಅರ್ಥ ಆಗ್ತದೆ. ಅವತ್ತು ನನ್ನ ಬೇಡ ಅಂತ ಅಷ್ಟು ಮಟ್ಟಿಗೆ ಹೇಳುದವಳು ಇವತ್ ಯಾಕೆ ನನ್ ಬೆನ್ನಿಂದ ಬಿದ್ದಿದ್ದಾಳೆ, ಏನಿದೆ ಇದು ಎಲ್ವನ ಕೂಡ ನಾನು ತಿಳ್ಕೊಳ್ಳೇಬೇಕು ಅಂತ ಡೋರ್ ಓಪನ್ ಮಾಡ್ತಾನೆ. ಲಕ್ಷ್ಮಿ ಅವನ್ನ ನೋಡಿ ನಂಗೆ ಅರ್ಥ ಆಗುತ್ತೆ ನಾನು ಎಲ್ಲಿ ಹೋಗ್ತಿದ್ದೀನಿ ಏನು ಎಲ್ಲಾ ಕೂಡ ಪ್ರಶ್ನೆಗಳು ಕಾಡ್ತದೆ, ಆದ್ರೆ ನಾನು ಬಂದ್ಮೇಲೆ ಎಲ್ವನ ಕೂಡ ಮಾತಾಡ್ತೀನಿ ಅಂತ ಹೇಳಿ ಹೊರಟೆ ಬಿಡ್ತಾನೆ. ನಂತರ ಈ ಕಡೆ ಲಕ್ಷ್ಮಿಗೆ ತುಂಬಾ ಬೇಜಾರಾಗತ್ತೆ. ಕೀರ್ತಿ ಅವ್ರು ಯಾವಾಗ್ಲೂ ಬಂದಾಗೂ ನನ್ಗೆ ಬೇಜಾರಾಗ್ತಿದ್ದು, ಆದ್ರೂ ಕೂಡ ಬೆಸ್ಟ್ ಫ್ರೆಂಡ್ ಅನ್ಕೊಂಡಿದ್ದೆ. ಆದ್ರೆ ಈಗ ಅವ್ರು ನನ್ ನಿಮ್ನ ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಜೊತೆಗೆ ಅವ್ರೊಬ್ರ ಮೇಲೆ ಅಲ್ಲ, ಇವತ್ತೇನಾಯ್ತು ಅದ್ರಲ್ಲಿ ನನ್ಗೆ ನಿಮ್ ಬಗ್ಗೆ ಕೂಡ ಯಾಕೋ ಅನುಮಾನ ಬರ್ತಿದೆ ಅಂತ ಲಕ್ಷ್ಮಿ ಅನ್ಕೋತಿದ್ದಾಗೆ ವೈಷ್ಣವ್ ತಗೊಂಡು ಹೋಗೋ ಬರದಲ್ಲಿ ಒಂದು ಪೀಸ್ ಆಫ್ ಫೋಟೋ ಶೀಟ್ ನ ಬಿಟ್ಟು ಹೋಗಿದಾನೆ. ಅದು ಕೆಳಗಡೆ ಬಿದ್ದಿದೆ. ಅದನ್ನ ನೋಡೇ ಬಿಡ್ತಾಳೆ ಲಕ್ಷ್ಮಿ. ಹತ್ರ ಹೋಗ್ತಿದ್ದಾಳೆ. ಅದು ವೈಷ್ಣವ್ ಮತ್ತೆ ಕೀರ್ತಿಯ ಒಂದು ಕ್ಲೋಸ್ಡ್ ಫೋಟೋ ಆಗಿರತ್ತೆ, ಫೋಟೋ ಪೀಸ್ ಆಗಿರತ್ತೆ. ನಂತರ ಈ ಕಡೆ ವೈಷ್ಣವ್ ಕೀರ್ತಿ ಮನೆಗೆ ಬರ್ತಿದ್ದಾನೆ. ಬರ್ತಿದ್ದಾಗೆ ಕೀರ್ತಿ ಅಂತ ಕಿರ್ಚಾಡ್ತಿದ್ರೆ ಈ ಕಡೆ ಕಾರುಣ್ಯ ಅವರ ಪಾತ್ರಧಾರಿ ಬದಲಾಗಿದ್ದಾರೆ. ಈ ಕಡೆ ಏನಾಯ್ತು ವೈಷ್ಣವ್ ಅಂತ ಹೇಳ್ತಿದ್ದಾಗೆ ಕೀರ್ತಿ ಬರ್ತಿದ್ದಾಳೆ. ನಾನು ಕೀರ್ತಿ ಜೊತೆ ಮಾತಾಡ್ಬೇಕು ಅಂತ ವೈಷ್ಣವ್ ಹೇಳ್ತಿದ್ದಾಗೆ ನನ್ಗೆ ಗೊತ್ತಿತ್ತು ವೈಷ್ಣವ್ ನೀನ್ ಬಂದೇ ಬರ್ತೀಯ ಅಂತ, ನನ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಅಪ್ಕೊಂಡ್ರೆ ಈ ಕಡೆ ತಳ್ಬಿಡ್ತಾನೆ ವೈಷ್ಣವ್. ನನ್ಗೆ ಒಂದ್ ಅರ್ಥ ಆಗ್ಲೇಬೇಕು, ನೀನವತ್ತು ನನ್ನ ಮದ್ವೆನೇ ಆಗಲ್ಲ ಅಂತ ಹೇಳ್ದೆ, ಆದ್ರೆ ಇವತ್ ನೋಡಿದ್ರೆ ನೀನ್ ಈಗ್ಲೂ ಕೂಡ ನನ್ನೇ ಪ್ರೀತಿ ಮಾಡ್ತಿದ್ಯಾ ಅಂತ ತುಂಬಾ ಚೆನ್ನಾಗ್ ಅರ್ಥ ಆಗ್ತದ ಅಂತ ಹೇಳ್ತಾನೆ ವೈಷ್ಣವ್. ಅದಕ್ಕೆ ಹೌದು Vaishnav, I love you so much, ಈಗ್ಲಾದ್ರೂ ನಿನ್ಗೆ ನನ್ನ ಪ್ರೀತಿ ಅರ್ಥ ಆಯ್ತಲ್ಲ ಅಂತ ಕೀರ್ತಿ ಹೇಳ್ತಿದ್ರೆ, ಆದ್ರೆ ನನ್ಗೆ ಒಂದು ವಿಷಯ ಗೊತ್ತಾಗಬೇಕು. ನೀನು ಯಾಕೆ ಅವತ್ತು ಆ ರೀತಿ ಹೇಳಿದ್ದು, ಇವಾಗ ಯಾಕೆ ನನ್ನ ಹಿಂದೆ ಬಿದ್ದಿರೋದು ಮದುವೆ ಆದರೂ ಕೂಡ? ಈ ಪ್ರಶ್ನೆಗೆ ನನಗೆ ಉತ್ತರ ಸಿಗಲೇಬೇಕು ಅಂತ ಕೇಳ್ತಿದ್ರೆ ಈ ಕಡೆ ಲಕ್ಷ್ಮಿ ಫೋಟೋನ ಎತ್ಕೊಳ್ಳೋಕೆ ಮುಂದಾಗ್ತಾಳೆ. ಹಾಗಿದ್ರೆ ಫೋಟೋನ ನೋಡ್ತಾಳೆ ಲಕ್ಷ್ಮಿ. ಈ ಕಡೆ ವೈಷ್ಣವ್ ಪ್ರಶ್ನೆಗೆ ಉತ್ತರ ಸಿಗತ್ತಾ ಕೀರ್ತಿಯಿಂದ, ಅಥವಾ ಈಗಲೂ ಕೂಡ ಮತ್ತಿನ್ನೇನೋ ಆಗಿ ಮತ್ತೆ ಇದೇ ಕತೆ ಮತ್ತಿನ್ಯಾವುದೋ ರೀತಿಯಲ್ಲಿ ಮುಂದುವರಿಯತ್ತಾ, ಅಥವಾ ಈ ಒಂದು ದೊಡ್ಡ ಭಾರಿ ಮಹಾನ್ ಸತ್ಯ ಮಹಾನ್ ಗುಟ್ಟು ಬಠ ಬಯಲಾಗೋ ಸಂದರ್ಭ ಬಂದಿದ್ಯಾ, ಅದಕ್ಕೆ ಕ್ಷಣಗಣನೆ ಶುರುವಾಗಿದ್ಯಾ ಅನ್ನೋದನ್ನ ನೋಡಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಬೇಕಾಗತ್ತೆ.